ಇದು ಬಂಡೆ ಯಾವುದೇ ಆಧಾರ ಇಲ್ಲಿಲ್ಲ. ಏನು ಅಂದರೆ ಸ್ಪೆಷಾಲಿಟಿ, ಯಾವ ಬಂಡೆನೂ ನೆಲದಿಂದ ಬಂದಿಲ್ಲ ಇಲ್ಲಿ.
ಹ್ಞೂ
ನೋಡಿ, ಈ ಬಂಡೆ ಹಾಗೆ ಕೂತಿದೆ ನೋಡಿ, ಒಂದು ಡೈನೋಸರ್ ಥರ ಕಾಣಿಸುತ್ತೆ.
ಹಾಂ ಅಲ್ವಾ,
ಆಮೇಲೆ ಇದೊಂದು ನೋಡಿ, ಇದೊಂದು ಈ ಕಡೆ ಒಂದು ಡೈನೋಸರ್ ಮಲಗಿದೆ, ಆ ಕಡೆ ನೋಡಿದ್ರೆ ಮೊಸಳೆ ಬಾಯಿ ತೆಗ್ದಂಗೆ ಕಾಣಿಸುತ್ತೆ.
ಒಂಥರ ದೊಡ್ಡ ತಿಮಿಂಗ್ಲ ಥರನೂ ಕಾಣುತ್ತೆ.
ಹೌದೌದು ಹೌದು, ಬನ್ನಿ.
ನೀವು ಹೇಳ್ದಂಗೆ ಒಂದೊಂದು ಬಂಡೆ ಒಂದೊಂದು ಥರ. ಅಣ್ಣ ನಿಮ್ಗೆ ಓಕೆನಾ?
ಹಾಂ, ನೋ ಪ್ರಾಬ್ಲಮ್, ಓಕೆ ಆಗೋದಕ್ಕೆ ಹೋಗ್ತಾ ಇರೋದು. ಅದ್ರ ಮೇಲೆ ಹತ್ತೀನಿ ನಾನು. ಇವಾಗ ಇಲ್ಲಿಂದ ಒಂದು ರೋಪ್ ಹಾಕ್ಬಿಟ್ಟು ಕೆಳಗಡೆಗೆ ಈ ಜಾಗಕ್ಕೆ
ಹಾಂ ಹಾಂ
ಒಂದು ಲವ್ ಸಿಂಬಲ್ಲು, ಒಂದು ಎರಡು ಮೂರು ಥರ ಉಯ್ಯಾಲೆ ಮಾಡಿಡೋದು.
ಓಕೆ ಓಕೆ
ಯಾರು ಬೇಕಾದ್ರೂ ಅಲ್ಲಿ ಬಂದು ಅಲ್ಲಿ ಅಲ್ಲಿಂದ ಬರಬೇಕು, ಅಲ್ಲಿ ಉಯ್ಯಾಲೆ ಆಟ ಆಡ್ತಾರೆ, ಅಲ್ಲಿಂದ ಬರಬೇಕು.
ಹ್ಞೂ ಹ್ಞೂ
ಈಗ ಇದು ಸ್ವಲ್ಪ ನೀರು ಕಮ್ಮಿ ಆಗಿದೆ, ಸ್ವಲ್ಪ ಲೀಕೇಜ್ ಇದೆ ನಾನು ಮಾಡಿರೋದಲ್ಲಿ.
ಹಾಂ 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 ಹಾಂ
ಅದು ಆ ಕಡೆ ಮುಂದೆ ಒಂದು ಚೆಕ್ ಡ್ಯಾಮ್ ಕಟ್ತೀನಿ, ಅವಾಗ ನೀರು ಇನ್ನೂ ಹೈಟ್ ಆಗುತ್ತೆ, ಫುಲ್ಲು ಒಂದು ಎರಡು ಅಡಿ ನೀರು ಬರುತ್ತೆ ಅವಾಗ.
ಓಕೆ
ಇವೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ.
ಓಕೆ
ಇದು ಲೇಬರ್ ಇಲ್ಲ, ಇವೆಲ್ಲ ಇದಕ್ಕೆಲ್ಲ ಸಿಮೆಂಟಿಂಗ್ ಮಾಡಿಬಿಡ್ತೀನಿ ನೀಟಾಗಿ. ಆ ಭಾಗಕ್ಕೆ ಹೋಗೋಣ, that side ಹೋದರೆ ನೋಡಿ ಅದು ಕೆರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸರ್ಕಾರಿ.
ಇಲ್ಲ ಅಣ್ಣ, ಆ ಕಡೆ ಹೋಗೋಣ. ಹಾಂ
ನನ್ನ ಫೆನ್ಸಿಂಗೇ ಸರ್ಕಾರಿ ಕೆರೆ,
ಹಾಂ
ನನ್ನ ಫೆನ್ಸಿಂಗು ಸರ್ಕಾರಿ ಕೆರೆ ಪೂರ್ತಿ.
ಅದು ಅಲ್ವಾ, ಅಲ್ಲಿವರೆಗೂ ಬರುತ್ತಣ್ಣ?
ಹೌದು ಹೌದು, ಅಲ್ಲ ಅದಿಲ್ಲ, ಇಲ್ಲಿ ಇಲ್ಲಿದೆ ನೋಡಿ, ಮರಗಳು ಲಾಸ್ಟ್ ಇದೆ, ತೆಂಗಿನ ಗಿಡ ಲಾಸ್ಟ್, ಆ ತೆಂಗಿನ ಗಿಡ ಲಾಸ್ಟ್ ಇಲ್ಲಿದೆ ನೋಡಿ, ಫೆನ್ಸಿಂಗ್ ಇದೆ ನೋಡಿ, ಕಾಣಿಸುತ್ತೆ ಫೆನ್ಸಿಂಗು.
ನಿಮ್ದು ಎಲ್ಲಿವರೆಗೂ ಅಣ್ಣ? ಇಲ್ಲಿವರೆಗೂ ಲಾಸ್ಟ್. ಗೊತ್ತಾಯ್ತು.
ಇದು ಈ ಬಂಡೆ, ಇದು ಲಾಸ್ಟು.
ಇಲ್ಲಿಂದ ಈ ಬಂಡೆನೂ ಬರುತ್ತೆ. ಈ ಹಾಂ ಇಲ್ಲಿ ಫೆನ್ಸಿಂಗ್ ಇದೆ.
ಅಲ್ಲಿ ಟ್ರೆಕ್ಕಿಂಗ್ ಹೋಗ್ಬೋದು, ಅಲ್ಲಿ ಗೇಟ್ ಇಟ್ಟಿದ್ದೀನಿ, ಒಳಗಡೆಯಿಂದ ಆರಾಮಾಗಿ ಹೋಗಿ ಟ್ರೆಕ್ಕಿಂಗ್ ಹೋಗ್ಬೋದು ಮಕ್ಕಳೆಲ್ಲ.
ಹಾಂ ಅವ್ರ ಪಾಡಿಗೆ ಅವ್ರು ಹೋಗಿ
ಈಗ ಸ್ಕೂಲ್ ಸ್ಕೂಲ್ ಪ್ರೋಗ್ರಾಮ್ಗಳು ಮಾಡೋಣ ಅಂದ್ಕೊಂಡಿದ್ದೀನಿ ನಾನು. ವೀಕೆಂಡು ಅವ್ರಿಗೆ ಪಾಟ್ರಿ, ಮಕ್ಕಳು ಕೆಸರಲ್ಲಿ ಆಡೋದು.
ಚೆನ್ನಾಗಿ ಚೆನ್ನಾಗಿರತ್ತೆ ಅಲ್ವಾ?
ಹಾಂ, ಈಗ ಸ್ಕೂಲ್ಗೆ ಒಂದೇ ಕ್ಯಾಂಪು, ಒಂದು ನೂರು ಜನ ಮಕ್ಕಳು ಬರ್ತಾರೆ, ಡೇ ಔಟು.
ನಿಜ ಅಷ್ಟೇ, ಡೇ ಔಟ್ ನಿಮ್.
ಮಳೆ ಫುಲ್ ಬಂದರೆ ನೋಡಿ ಇಲ್ಲಿವರೆಗೂ ಬರುತ್ತೆ ನೀರು, ಇಲ್ಲಿವರೆಗೂ ಬರ್ತದೆ.
ಹ್ಞೂ
ನನ್ನ ತೋಟದಲ್ಲೂ ಬರ್ತಾ ಇತ್ತು, ಈಗ ಈಗ ಕಟ್ಟೆ ಕಟ್ಟಿದ್ದಾರೆ ಸುತ್ತಲೂ.
ಹಾಂ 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 ತುಂಬ ಖುಷಿ ಅನ್ಸುತ್ತೆ, ಸಖತ್ ಮಜಾ ಬರ್ತಿದೆ ಈಗಲೇ. ಯಾಕಂದ್ರೆ ಇನ್ನೂ ರೆಡಿ ಆಗಿಲ್ಲ.
ಹ್ಞೂ
ನಮ್ಮ Karisubbu ಅಣ್ಣ ಅವ್ರದ್ದು ಬಿಲ್ವ ಹೆಸರು ಬಿಲ್ವ ಇದ್ರದ್ದು ಹೋಮ್ ಸ್ಟೇ ಮಾಡ್ತಾ ಇದ್ದಾರೆ.
ಹ್ಞೂ
ಭಾಳ ಒಂದು ಅದ್ಭುತವಾದಂಥ ಫೀಲ್ ಇದೆ, ಅಡ್ವೆಂಚರಸ್ ಫೀಲ್ ಇದೆ. ನಾನು ಬೇರೆ ಬೇರೆ ಕಡೆ ಹೋಗಿದ್ದೀವಿ ಫ್ಯಾಮಿಲಿ ಜೊತೆ. ಬಹುಶಃ ಇದು ನನಗೆ ಇನ್ನೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಸುತ್ತೆ. ಇದೆಲ್ಲ ಆದಮೇಲೆ ಬಂದರೆ ನಿಮಗೂ ಕೂಡ ಬಹುಶಃ ಇದನ್ನ ನೋಟ್ ಮಾಡ್ಕೊಳ್ಳಿ, ನಾನು ಹೇಳಿದ್ದು ಸುಳ್ಳು ಅಂತ ಖಂಡಿತ ಅಲ್ಲ. ಬಿಲ್ವ ಈ ಜಾಗಕ್ಕೆ ನಿಮಗೆ ಬಂದರೆ ನಿಮಗೆ ನಿಜವಾಗ್ಲೂ ಒಂದು ಅಡ್ವೆಂಚರಸ್ ಫೀಲ್ ಖಂಡಿತವಾಗ್ಲೂ ಸಿಗುತ್ತೆ. ಅಷ್ಟು ಅದ್ಭುತವಾಗಿ ರೆಡಿ ಆಗ್ತಾ ಇದೆ. ಅಡ್ವೆಂಚರಸ್ ಗೇಮ್ ಜೊತೆಲಿ ನೇಚರ್ ಜೊತೆ ಕನೆಕ್ಟ್ ಆಗಲಿಕ್ಕೆ ಎಲ್ಲ ಥರದಲ್ಲೂ ಒಂದು ಫ್ಯಾಮಿಲಿ ಅದ್ಭುತವಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಒಳ್ಳೆ ಜಾಗ ಆಗುತ್ತೆ ಇದು ಖಂಡಿತವಾಗ್ಲೂ ಕೆಲವೇ ತಿಂಗಳಲ್ಲಿ.
ಅದು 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 ಅಲ್ಲಿ ಇಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಮಡ್ ಕಬಡ್ಡಿ, ಮಡ್ ವಾಲಿಬಾಲ್, ಹಾಂ ಹಾಂ ಜೆ ಸಿ ಬಿ ವರ್ಕ್ ಮಾಡ್ತಾ ಇದೆಯಲ್ಲ.
ಹಾಂ ಹಾಂ ಅಲ್ಲಿ ಅಲ್ಲಿ ನೋಡಿ ಪ್ಯಾನ್ ಮಾಡ್ತಿದ್ದಾರೆ. ಹಾಂ ವರ್ಕ್ ಮಾಡ್ತಿದಾರಲ್ಲ ಅದು.
ಆಮೇಲೆ ಅದ್ರ ಜೊತೆಗೆ ಸಮ್ ಆಯುರ್ವೇದಿಕ್ ಎಲೆಗಳನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಮಡ್ಡಲ್ಲಿ.
ಹಾಂ ಹಾಂ ಹಾಂ
ಸೊ ಯಾರು ಮಡ್ ಬಾತ್ ಬೇಕು ಅಂದರೆ ಬಂದು ತೊಗೋಬೋದು, ನ್ಯಾಚುರಲ್ ಮಡ್ಡು.
ಕರೆಕ್ಟ್ ಕರೆಕ್ಟ್,
ಅಲ್ಲಿ ಯಾವುದೇ ಒಂದೇ ಒಂದು ಕಲ್ಲಿಲ್ಲ, ಎಲ್ಲ ಕೆರೆ ಮಣ್ಣು, ಜೇಡಿ ಮಣ್ಣು.
ಒಳ್ಳೆ ಇದಿದೆ.
ಸೊ ಅದನ್ನು ನೀಟಾಗಿ ಒಂದು ಎರಡು ಅಡಿ ಡೆಪ್ತ್ ಮಾಡಿ ಸುತ್ತಲೂ ಇದು ಮಾಡಿ ಕೆಸರು ಮಾಡ್ತೀನಿ ಅದು.
ಹ್ಞೂ
ಯಾಕೆ ನ್ಯಾಚುರಲ್ ಆಗಿ ನೀರು ಉತ್ಪತ್ತಿ ಆಗುತ್ತೆ ಕೆಳಗಡೆ ಅಲ್ಲಿ ಮಳೆ ಬಂದರೆ.
ಕರೆಕ್ಟ್.
ನಾನು ಸ್ವಲ್ಪ ಹೈಟ್ ಮಾಡಿದ್ದೀನಿ, ಮೊದಲೇ ಉತ್ಪತ್ತಿ ಆಗ್ತಾಯಿತ್ತು.
ಹಾಂ,
ಅದು ಒಂದು ಹತ್ತು ಜನ ವಾಲಿಬಾಲ್ ಆಡ್ಬೋದು.
ಆರಾಮ್ಸೆ. ಈ ಕಡೆ ಐದು ಜನ, ಆ ಕಡೆ ಐದು ಜನ,
ವಾಲಿಬಾಲ್ ಅಥವಾ ಹಾಂ ಕಬಡ್ಡಿ, ಅವರು ಯಾರು ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇರ್ತಾರೆ ಯಾವುದು ಇದಕ್ಕೆ ಮಡ್ ವಾಲಿಬಾಲ್ ಅದು ಆಡೋದಕ್ಕೆ.
ಮಡ್ ವಾಲಿಬಾಲ್, ಕಬಡ್ಡಿ. ಸೊ ನೋಡಿ, ಆ Karisubbu ಸರ್ ಹೇಳ್ತಿದ್ರು, ಜನಕ್ಕೆ ಎರಡು ಥರ ನನಗೆ ಅನ್ಸಿದ್ದು. ಒಂದು, ಈ ಹಳ್ಳಿಗಳಲ್ಲಿ ನಾವೆಲ್ಲ ಸ್ಕೂಲ್ ಡೇಸಲ್ಲಿ ಆಡ್ತಾ ಇದ್ವಿ, ಮಡ್ ವಾಲಿಬಾಲ್, ಮಡ್ ಕಬಡ್ಡಿ, ಬುಗುರಿ, ಚಿನ್ನಿದಾಂಡು.
ಹೌದು
ಇವಾಗಿನ ಮಕ್ಕಳಿಗೆ ಅದ್ರದ್ದು ಎಕ್ಸ್ಪೀರಿಯನ್ಸೇ ಇಲ್ಲ. ಯಾಕಂದ್ರೆ ಸಿಟಿಗಳಲ್ಲಿ ಬೆಳೀತಾ ಇರೋ ರೀತಿನೇ ಹಂಗಿದೆ, ಎಲ್ಲೂ ಜಾಗ ಇರಲ್ಲ, ಏನು ಮಣ್ಣನ್ನು ಕೂಡ ಕೈಯಲ್ಲಿ ಮುಟ್ಟಲ್ಲ ಅಂತಹ ಪರಿಸ್ಥಿತಿ ಇದೆ.
ಹೌದು, ಮುಟ್ಟಕ್ಕಾಗಲ್ಲ,
ಸೊ ಇಲ್ಲಿ ಬಂದರೆ ಅದೊಂದು ಮಡ್ ಇದು ಎಕ್ಸ್ಪೀರಿಯನ್ಸ್ ನಿಮಗೆ. ಅಲ್ಲಿ ಮಡ್ ವಾಲಿಬಾಲು, ಮಡ್ ಕಬಡ್ಡಿ ಆಡ್ಬೋದು. ಅದ್ರ ಜೊತೆಯಲ್ಲಿ ಅಣ್ಣ ಹೇಳಿದ ಇನ್ನೊಂದು, ಇವತ್ತೆಲ್ಲರೂ ನೇಚರ್ ಟ್ರೀಟ್ಮೆಂಟ್ ಅಂತ ಹೋಗ್ತಾ ಇದ್ದಾರೆ, ಹೆಲ್ತ್ ಅದು ಇದು ಅಂತ. ಸೊ ಈಗ ಆ ಮಡ್ ಜೊತೆಯಲ್ಲಿ ಎಲ್ಲ ಆಯುರ್ವೇದಿಕ್ ರಿಲೇಟೆಡ್ ಒಂದಷ್ಟು ಪ್ಲಾಂಟ್ಗಳನ್ನು ಹಾಕಿ, ಗಿಡಗಳನ್ನು ಹಾಕ್ತಾರೆ, ಸೊಪ್ಪುಗಳನ್ನು ಹಾಕ್ತಾರೆ. ಸೊ ಅದು ಒಂದು ರೀತಿ ಟ್ರೀಟ್ಮೆಂಟ್ ಥರನೇ ಫೀಲ್. ಸೊ ನಿಮಗೊಂದು ಅಡ್ವೆಂಚರಸ್ ಗೇಮ್ ಜೊತೆಯಲ್ಲಿ ನೀವೇನು ಮಡ್ ಟ್ರೀಟ್ಮೆಂಟ್ ಅಂತ ಎಲ್ಲ ಹೋಗ್ತಿರಲ್ಲ, ಅದ್ರದ್ದೊಂದು ಎಕ್ಸ್ಪೀರಿಯನ್ಸ್ ಕೂಡ ಎಲ್ಲ ಆಗುತ್ತೆ.
ಟ್ರೀಟ್ಮೆಂಟ್ ಆಗುತ್ತೆ.
ಒಂದು ಒಳ್ಳೆ ಕಾನ್ಸೆಪ್ಟ್ ಆ್ಯಕ್ಚುಲಿ, ನೈಸ್.
ಸ್ಕೂಲ್ ಮಕ್ಕಳಿಗೆ ಔಟಿಂಗ್ ಅಂತ, ಯಾಕಂದರೆ ಅವ್ರಿಗೆ ಕಾಡು ಬೆಟ್ಟ ಗುಡ್ಡ ಯಾವುದಿರಲ್ಲ, ಬಂದರೆ ಒಂದು ಟ್ರೆಕ್ಕಿಂಗ್ ಆಗುತ್ತೆ, ಒಂದು ಒನ್ ಅವರ್ ಟ್ರೆಕ್ಕಿಂಗ್ ಮಾಡ್ಬೋದು.
ಹೌದು ಹೌದು.
ನಾವು ಬೆಟ್ಟಕ್ಕೆಲ್ಲ ನಾವು ಹೋಗ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಮಳೆಗಾಲದಲ್ಲಿ ಸುಂದರವಾದಂಥ ಚಿಕ್ಕ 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 ಪಾಂಡ್ಸ್ ಇದೆ ಅಲ್ಲೆಲ್ಲ, ಮಳೆ ನೀರು ನಿಂತಿರುತ್ತೆ, ಭಾಳ ಚೆನ್ನಾಗಿದೆ ಮೇಲ್ಗಡೆ ಹೋಗೋದಕ್ಕೆಲ್ಲ.
ಹಾಂ ಹಾಂ ಓಕೆ ಓಕೆ.
ಅಲ್ಲೆಲ್ಲ ಅಲ್ಲಿವರೆಗೂ ಹೋಗ್ಬೋದು. It will ಇಲ್ಲಿ it will take two hours.
ಅಲ್ಲಿವರೆಗೂ ಹೋಗ್ಬೋದಣ್ಣ?
ಇಲ್ಲೆಲ್ಲ ಹೋಗಿ ಹೀಗೆ ಹೋಗಿ ಬರಲಿಕ್ಕೆ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರಲಿಕ್ಕೆ ಪ್ರಾಪರ್ ಗೈಡೆನ್ಸ್ ಎಲ್ಲ ಅವ್ರ ಟೀಚರ್ಸು ಅವರು ಬಂದರೆ.
ಹೌದಾ, ಹೋಗಿ ಬರಲಿಕ್ಕೆ? ಹಾಂ ಹಾಂ.
ಯಾಕೆಂದರೆ ನಮ್ಮ
ಬಹುಶಃ ಒಂದು ಒಂದು ಸ್ಟೇಗೆ ಬರ್ತಾರಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಅವ್ರು ಟ್ರೆಕ್ಕಿಂಗ್ ಹೋಗಿ ಬರ್ಬೋದು ಅಲ್ವಾ?
ಹಾಂ ಅವರು ಟ್ರೆಕ್ಕಿಂಗ್ ಹೋಗ್ಬೋದು. ಡೇ ಔಟು ಸ್ಕೂಲಿಂದ ಮಕ್ಕಳು ಬರ್ತಾರೆ, ಎಷ್ಟೋ ಮಕ್ಕಳು.
ಅವ್ರಿಗೂ.
ಸೊ ಅವ್ರಿಗೆ ಪಾಟ್ರಿ ಮತ್ತು ಎರಡು ಹಸು ಸಾಕ್ತೀನಿ, ಮಲೆನಾಡು ಗಿಡ್ಡ ತರ ತರೋಣ ಅಂದ್ಕೊಂಡಿದ್ದೀನಿ, ಕುರಿ, ಮೊಲ, ಇಂಥವೆಲ್ಲ ಮಕ್ಕಳಿಗೆ ಅಟ್ರಾಕ್ಷನ್ಗೆ ನೀಟಾಗಿ ಸಾಕೋಣ ಅಂತ.
ಓಹೋ, ಹೌದಾ?
ಯಾವುದು ನಮಗೆ ಇದಿಲ್ಲದೆ ಇರುವಂಥ ಅನಿಮಲ್ಸು, ಯಾಕೆಂದರೆ ಸರ್ಕಾರಿ ಇದೆಲ್ಲ ಅದನ್ನು ಸಾಕ್ಬಾರ್ದು ಇದನ್ನು ಸಾಕ್ಬಾರ್ದು ಅಂತಿದೆಯಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇವೆಲ್ಲ ಸಾಕ್ಬೋದು, ಹಸು, ಕುರಿ, ಕೋಳಿ, ಈ ಥರದ್ದೆಲ್ಲ ಸಾಕು.
ಹಸು, ಕುರಿ, ಕೋಳಿ ಮತ್ತು ಮೊಲ ಇಂಥವು ಅಷ್ಟೇ, ಒಂದು ನಾಲ್ಕೈದು ಪ್ರಾಣಿಗಳು.
ಮೊಲ. Correct correct.
Licence ತೊಗೊಂಡ್ರೆ ಬೇರೆಯವನು ಸಾಕ್ಬೋದು, ನಮಗೆ ಬೇಕಾಗಿ ರಿಸ್ಕ್ ಅವೆಲ್ಲ ಸುಮ್ಮನೆ ಯಾತಕ್ಕೆ.
ತುಂಬ ಮತ್ತು ಅದನ್ನ ಹಾರ್ಮ್ ಮಾಡ್ತವೆ ಅದೆಲ್ಲ ಸುಮ್ಮನೆ.
ಅದಾ ನನಗೆ ತೋಟನೂ ಉಳ್ಕೋಬೇಕು. ಆಮೇಲೆ ಇದೇನು ನಾನು ಪ್ಲೈನ್ ಮೈನ್ ಮಾಡ್ತಾ ಇರೋದು ಕಮರ್ಷಿಯಲ್ resorts ಏನಲ್ಲ, ಅಗ್ರಿ ಟೂರಿಸಮ್ ಅಂತ.
ಅದೇ. ಹಾಂ,
ನಮ್ಮ ಟೂರಿಸಮಲ್ಲಿ ಅಗ್ರಿ ಟೂರಿಸಮ್ ಅಂತ ಒಂದು ಸ್ಕೀಮ್ ಇದೆ. ಮನೆ ಓನರ್ ಮನೆ ಇದ್ದುಕೊಂಡು ಐದು ರೂಮ್ ಮಾಡ್ಬೋದು, ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಅಕಾಮಿಡೇಷನ್ ಕೊಡ್ಬೋದು ಅಂತ ಗೌರ್ಮೆಂಟ್ ನಾರ್ಮ್ಸ್ ಇದೆ.
ಕೊಡ್ಬೋದು. ಹಾಂ
ಆ ನಾರ್ಮ್ಸ್ ಪ್ರಕಾರ ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಇನ್ನೇನು ನಾರ್ಮ್ಸ್ ಬಿಟ್ಟು ನಾನೇನು ಮಾಡ್ತಾ ಇಲ್ಲ. Village panchayat N O C ಇರುತ್ತೆ ಅದಕ್ಕೆ, ಅದಕ್ಕೆಲ್ಲ ತಗೋಬೇಕು.
ಹಾಂ, ಓಕೆ.
ನಾನೀಗ ಹೇಳಿದ್ದೀನಿ, ಆಯ್ತು ಫಿನಿಶ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದು ಅದಕ್ಕೋಸ್ಕರ ಕೆಲಸ ನಡೀತಾ ಇದೆ.
ಇಲ್ಲ, ಒಳ್ಳೇದು. ನೀವು ಹೇಳ್ದಂಗೆ ಕರೆಕ್ಟ್. ಸುಮ್ಮನೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿ. ನಾನು ಮೊನ್ನೆ ನಿಮ್ಗೆ ಅವಾಗಲೇ ಹೇಳ್ತಿದ್ದೆ, ನಮ್ಮ ಫ್ಯಾಮಿಲಿ ಜೊತೆ ಮೊನ್ನೆ ಯಾವುದೋ ಒಂದು ಒಂದು ಹಳ್ಳಿ ಕರ್ಕೊಂಡು ಹೋಗಿದ್ದೆ, ಅದು ಒಂದು ಫಾರ್ಮ್ಸ್.
ಹಾಂ, ನೀರು ನೋಡಿ ಅಲ್ಲಿಂದ ಬರುತ್ತೆ, ಹೀಗೆ ಬಂದು ಹೀಗೆ ಬಂದು ಮಳೆ ಮಳೆಗಾಲದಲ್ಲಿ ನೀರು ಜಾಸ್ತಿ ಆದರೆ ಆ ಪಕ್ಕದಲ್ಲಿ ಅಲ್ಲೊಂದು ಕಾಲುವೆ ಇದೆ, ಚೆಕ್ ಡ್ಯಾಮ್ ಅಂತ ಪೈಪ್ ಇಟ್ಟಿದ್ದೀನಲ್ಲ, ಆ ಪೈಪಲ್ಲಿ ನ್ಯಾಚುರಲ್ ಆಗಿ ತೋಟಕ್ಕೆಲ್ಲ ನೀರು ಹೋಗುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಅಲ್ಲಿಂದ ಹಂಗೆ ಹೋಗಿ ಈಚೆ ಹೋಗಿ ಕೆರೆ ತುಂಬುತ್ತೆ.
ಹಾಂ ಹಾಂ.
ಆಮೇಲೆ ನೀವೆಲ್ಲೂ ನೋಡಿರೋಕ್ಕಾಗಲ್ಲ, ಅಷ್ಟು ದೊಡ್ಡ ತಾವರೆ ಹೂ ಬೆಳೆಯುತ್ತೆ ಈ ಕೆರೆಯಲ್ಲಿ. ಇಷ್ಟಿಷ್ಟು ದಪ್ಪ ಬರುತ್ತೆ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಅಣ್ಣ, ಎಷ್ಟು ಕಾಣಿಸ್ತಾ ಇದೆ.
ಹೌದು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ತಾವರೆ ಹೂ. ಹೌದು, ತಾವರೆಕೆರೆಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ತಾವರೆಕೆರೆಯಿಂದ ಇಪ್ಪತ್ತು ಕಿಲೋಮೀಟರ್.
ತಾವರೆಕೆರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ನಿಮಗೆ.
ಹ್ಞೂ
ನಿಮಗೆ ಮಾಗಡಿ ರೋಡ್ ಜಂಕ್ಷನ್ ಇದೆ ಗೊತ್ತಾ, ಸುಮನಹಳ್ಳಿ ಜಂಕ್ಷನ್ನು, ಅಲ್ಲಿಂದ ಮೂವತ್ತೈದು ಆಗುತ್ತೆ ಅಷ್ಟೇ.
ಹೌದು ಹೌದು. ಹಾಂ ಹಾಂ ಸೊ ಬಹಳ
ಮೂವತ್ತೈದು ಮೂವತ್ತಾರು ಕಿಲೋಮೀಟರ್ ಅಷ್ಟೇ. ಯಾಕೆ ನೀವು ಬಸವೇಶ್ವರ ನಗರ ಹೌಸಿಂಗ್ ಬೋರ್ಡಿಂದ ಬಂದಿದ್ದೀರಾ, ನಲವತ್ತೆರಡು ಕಿಲೋಮೀಟ್ರು.
ಹೌದು, ಅಲ್ಲಿಂದ ನಲವತ್ತೈದು ನಲವತ್ತೆರಡು ಕಿಲೋಮೀಟ್ರ್.
ಈ ಅದೂ ಅಷ್ಟೇ, ಸುಮನಹಳ್ಳಿ ಜಂಕ್ಷನ್ನು ಅಷ್ಟೇ, ಒಂದು ಇನ್ನು ಅಲ್ಲಿಂದ ಒಂದು ಕಿಲೋಮೀಟರ್ ತಾನೆ, ಅದು ನಲವತ್ತೆರಡು ನಲವತ್ತ್ಮೂರು.
ಕರೆಕ್ಟ್, ನಲವತ್ತೆರಡು ನಲವತ್ತ್ಮೂರು ಕಿಲೋಮೀಟ್ರು.
ಮೆಜೆಸ್ಟಿಕ್ಕಿಂದ ಬರುವಾಗ ರೂಟ್ ಚೇಂಜ್ ಆಗುತ್ತಲ್ಲ.
ಹಾಂ ಕರೆಕ್ಟ್.
ಈಗ ನನ್ನ ಮನೆ ವಿಷ್ಣುವರ್ಧನ್ ಅವರ ಸಮಾಧಿ ಹತ್ರ ಇದೆ, ಅಲ್ಲಿಂದ thirty five kilometres.
ಹ್ಞೂ ಹ್ಞೂ
So route change ಆಗುತ್ತಲ್ಲ. ಅವಾಗ ಇಲ್ಲಿ ರೋಪ್ ವೇ ಬ್ರಿಡ್ಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ರೋಪ್ವೇ ಮಾಡೋಣ ಅಂತ.
ಹಾಂ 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 ಹಾಂ
ಅದು ಪೂರ್ತಿ ಇದಾಗೋಯ್ತು. ಹ್ಯಾಂಗಿಂಗ್ ಬ್ರಿಡ್ಜ್ ಮಾಡೋಣ ಅಂದ್ಕೊಂಡಿದ್ದೆ.
ಹಾಂ ಇಲ್ಲ ಅಂದರೆ ಆಗ್ತಿತ್ತು.
ಹೌದು, ಇಲ್ಲಿ ಕಲ್ಲಿದೆ ಮಧ್ಯದಲ್ಲಿ, ಕೆರೆಯೋಕ್ಕಾಗಲಿಲ್ಲ, ತೆಗಿಯೋಕ್ಕಾಗಲಿಲ್ಲ, ಮಣ್ಣು ತೆಗಿಯೋಕ್ಕಾಗಲಿಲ್ಲ.
ಹೌದು, ಹ್ಯಾಂಗಿಂಗ್ ಬ್ರಿಡ್ಜ್ ಒಂದಾಗಿದ್ರೆ ನಿಮ್ಗೆ ಅದು ಫುಲ್ ಎಕ್ಸ್ಪೀರಿಯನ್ಸ್, ಎಲ್ಲದೂ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬಿಡೋದು ಇಲ್ಲಿ.
ಹೌದು, ಇವಾಗ ಈ ಬ್ರಿಡ್ಜ್ ಇದೆಯಲ್ಲ, ಫೋಟೋಶೂಟ್ ಬಂದವ್ರಿಗೆ ಅಲ್ಲ, ಫೋಟೋಶೂಟ್ ಮಾಡ್ಬೋದಲ್ಲ.
ಇದು ಚೆನ್ನಾಗಿದೆ, ಇದು ಆರಾಮ ಮಾಡ್ಬೋದಣ್ಣ. ಈ ಕಡೆ ನಿಮಗೆ ಬ್ಯಾಕ್ಗ್ರೌಂಡ್ ಇದು ಚೆನ್ನಾಗಿ ಸಿಗುತ್ತೆ, ನೀರು ಇದು ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಅದು ಕೆರೆ ತುಂಬಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇದೆಲ್ಲ ಒಂದು ಬೋಟ್ ಹಾಕ್ತೀನಿ, ಬೋಟ್ ಬೋಟು ಒಂದು ಪೆಡಲ್ ಬೋಟ್ ಹಾಕ್ತೀನಿ.
ಅದೊಂದು ಬ್ರಿಡ್ಜ್ ಫೀಲು. ಬೋಟ್ ಹಾಕ್ತೀರಾ?
ಅದೇ ಅದೇನ ಅದೇನೋ ಕಾಯಿ ಅಂತಾರಲ್ಲ ಇನ್ನೊಂದು, ಕೆಲವರು ಅದೇನೋ ಇನ್ನೊಂದು ಕಾಯಿ ಅಂತ ಸಿಂಗಲ್ ಬೋಟು, ಅದೇನೋ ಹಿಂಗೆ ಹಾಕ್ಕೊಂಡು ಅದನ್ನು ಇದು ಮಾಡೋದು ಕೈಯಲ್ಲಿ, ಸುಮ್ಮನೆ ಕಾಲಲ್ಲಿ ಹಾಕ್ಕೊಂಡು ಹಿಂಗೆ ಅನ್ನೋದು.
ಏನೇನು?
ಅದು ಯಾವ ಯಾವ ಬ್ಯಾಲೆನ್ಸಿಂಗಲ್ಲೇ ಆಡಬೇಕು, ಯಾರಂದ್ರೆ ಬಿದ್ದೋಗ್ತೀವಿ.
ಓಕೆ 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 ಓಕೆ.
ಅದು ನಾನು ದಾಂಡೇಲಿ ಮಾಡಿದ್ದೆ, ನನ್ನ ಮಗ ಆ ಥರ ಬೋಟ್ ಹಾಕೋಣ ಅಂದ್ಕೊಂಡಿದ್ದಾನೆ. ಅದೇನೋ ಕಾಯಿ ಅಂತಾನೆ, ಅಲ್ಲ ಹೇಳ್ತಾನೆ ನಂಗೆ.
ಬೋ ಬೋಟ್ ಅಂದರೆ ಈಗ ನೀವು ಮೊದಲು ಹೇಳಿದ್ರಲ್ಲ ಆ ಬೋಟ್ ಅಂದರೆ ಅವರೇ ಪೆ ಆ ಪೆಡಲ್ ಬೋಟ್ ಅಲ್ವಾ?
ಒಂದು ಬೋಟು ಪೆಡಲ್ ಬೋಟು, ಇಬ್ಬರು ಪೆಡಲ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ಬೋದು.
ಎಷ್ಟೊಂದು ಎರಡು ಹಾಕ್ತೀರಾ?
ಒಂದು ಒಂದು ಹಾಕ್ತೀನಿ ಅಷ್ಟೆ, ಚಿಕ್ಕದಲ್ವ ಜಾಗ, ಹೋಗ್ಬೋದು. ಮೊನ್ನೆ ನೋಡಿ ಅಡ್ವೆಂಚರಾಗಿ ಎರಡು ಬಂಡೆ ಮಧ್ಯೆ ಹೋಗಿ ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಬರ್ಬೋದು, ಸಾಕಲ್ಲ, ಇಷ್ಟಿದ್ರೆ ಸಾಕು ಬೋಟಿಂಗಿಗೆ.
ಆರಾಮಾಗಿ ಹೋಗಿ ಬರ್ಬೋದು.
ಆಮೇಲೆ ಅಡ್ವಾಂಟೇಜ್ ಏನಂದರೆ ಫಿಶ್ ಕ್ಯಾಂಪ್ ಮಾಡ್ತೀನಿ.
ಹಾಂ ಹ್ಞೂ
ಯಾರು ಫಿಶ್ ಹಿಡಿತಾರೋ, ಇಲ್ಲಿದೆ ಅಲ್ಲೇ ಒಂದು ಸುಮಾರು ಮೀನುಗಳಿದೆ ಇದರಲ್ಲಿ, ಅವ್ರಿಗೆ ಫಿಶ್ ಹಂಟಿಂಗು, ಯಾರು ಫಿಶ್ ಹಿಡಿತಾರೋ ಅವ್ರಿಗೆ ಫಿಶ್, ಓನ್ಲಿ ಮೇಕಿಂಗ್ ಚಾರ್ಜಸ್ ನಮ್ಮದು, ಕಾಂಪ್ಲಿಮೆಂಟ್ರಿ ನಮ್ಮ ಕಡೆಯಿಂದ ಬಂದಿದ್ದು.
ಹೌದಾ? ಹಾಂ ಹಾಂ ಓ ಹಾಂ ಹಾಂ
ಸೊ ಈ ಥರ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಏ ಚೆನ್ನಾಗಿದೆ ಐಡಿಯಾ, ಗುಡ್ ಐಡಿಯಾ.
ಇದಕ್ಕೆ ಬಿಲ್ಪತ್ರೆ ಸೊಪ್ಪು, ಬನ್ನಿ ಸೊಪ್ಪು ಇಂಥವೆಲ್ಲ ಮಿಕ್ಸ್ ಮಾಡಿದ್ರೆ,
ಹಾಂ, ಬೇವಿನ ಸೊಪ್ಪು, ಬಿಲ್ಪತ್ರೆ ಸೊಪ್ಪು, ಬನ್ನಿ ಸೊಪ್ಪು.
ಆಮೇಲೆ ಅಲ್ಲಿ ಇನ್ನೊಂದು ಇನ್ನೊಂದಿದೆ ಲ ಲಕ್ಷ್ಮೀ ತರು ಅಂತ ಗಿಡ ತೋರಿಸ್ತೀನಿ ಬನ್ನಿ, ಗಿಡದ ಹತ್ರಕ್ಕೆ ಹೋಗೋಣ.
ಹಾಂ,
ಇಲ್ಲೇ ಇದೆ, ಇಲ್ಲೇ ಇದೆ
ಏನು ಗಿಡ ಅಣ್ಣ ಅದು?
ಲಕ್ಷ್ಮೀ ತರು ಅಂತ ಹೇಳ್ತೀನಿ ಅದ್ರ ಬಗ್ಗೆ. ಹೋಗಂಗೆ ಎತ್ಕೋ, ಅಲ್ಲಿಗೆ ಹೋಗು.
ಸೂಪರ್ ಅಣ್ಣ, ನೀವು ಸೂಪರ್ ಫಿಟ್ಟು.
ಓ ಎಲ್ಲ ಮಾಡ್ತೀನಿ ನಾನು. ಇದೊಂದು ಸಪ್ರೇಟ್ ಮಾಡಿ ನನಗೆ ಕಳಿಸಿ, ಬಿಟ್ಟು ಮಾತ್ರ
ನಾನು ಕಳಿಸ್ತೀನಿ, ಒಳ್ಳೆ ರೀಲ್ಸಿಗೆ ಹಾಕಕ್ಕೆ ಚೆನ್ನಾಗಿದೆ. ಹಂಗೆ ಪ್ಯಾನ್ ಮಾಡಿ ಇದನ್ನ, ಹಿಂಗೆ ಹಂಗೆ ಅವ್ರನ್ನ ಪ್ಯಾನ್ ಮಾಡ್ಕೊಳ್ಳಿ ಮತ್ತೆ. ಹಂಗೆ ಇರಿ ಅಣ್ಣ, ಹಂಗೆ ಇರಿ, ಎಳಿಬೇಡಿ.
ತಾನೆ. ಇವಾಗ ನೆಟ್ಟಿರೋ ಗಿಡ ಅದು,
ಹಾಂ.
ತಳ್ಳಿನಾ? ಹಾ ಸಾಕು, ಬಿಡು ಬಿಡು. ವಿನಯ್ ಪ್ರೆಸ್ ಮಾಡು. ಹಂಗೆ ಮಾಡಿ ಲೂಸ್ ಮಾಡಿ ಬಿಟ್ಬಿಡು ಮಣ್ಣು. ಆಮೇಲೆ ಹುಲ್ಲೆಲ್ಲ ಆರಿಸ್ಬಿಡೋಣ, ಬಂದ್ಬಿಡುತ್ತಲ್ಲ ಹುಲ್ಲು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.